ನಡ ಪರಿಸರದ ಈ ಕ್ಷೇತ್ರದಲ್ಲಿ ನಿನ್ನೆ ಸಂಜೆಯಿಂದ ಇವತ್ತು ರಾತ್ರಿಯವರೆಗೆ ನಡೀಲಿಕ್ಕಿರುವಂತಹ ಕಾರ್ಯಕ್ರಮ ಶ್ರೀನಿವಾಸ ಕಲ್ಯಾಣೋತ್ಸವ ಕಾರ್ಯಕ್ರಮ. ಈ ಕಾರ್ಯಕ್ರಮದ ಹಿನ್ನೆಲೆ ಏನು, ಇದರ ಬಗ್ಗೆ ಈ ವೇದಿಕೆಯಿಂದ ನಾವು ತಿಳ್ಕೊಳ್ಳಿಕ್ಕಿದ್ದೇವೆ. ಕೃಷ್ಣನ ಅವತಾರ ಮುಗಿದ ಸಂದರ್ಭದಲ್ಲಿ ಇನ್ನೇನು ಕೆಲವೇ ಕ್ಷಣದಲ್ಲಿ ಕೃಷ್ಣ ತನ್ನ ದೇಹತ್ಯಾಗ ಮಾಡಲಿಕ್ಕಿದ್ದಾನೆ. ಈ ಸಂದರ್ಭ ಸ್ವಲ್ಪ ವಿಶ್ರಾಂತಿ ತೆಗೆದುಕೊಳ್ತೇನೆ ಅಂತ ಹೇಳುವ ಆ ಸನ್ನಿವೇಶದಲ್ಲಿ ಒಂದು ಮರದ ಅಡಿಯಲ್ಲಿ ಕೃಷ್ಣ ಕಾಲ ಮೇಲೆ ಕಾಲು ಹಾಕಿ ಕೂತಿದ್ದಾನೆ. ದೂರದಲ್ಲಿದ್ದ ವ್ಯಾಧನಿಗೆ ಇದು ಗೊತ್ತಾಗುವುದಿಲ್ಲ. ಅವನ ಕಾಲು ಬೆರಳುಗಳು ಹಕ್ಕಿ ಹಾಕಿ ಕಾಣ್ತದೆ. ಬಾಣ ಬಿಡ್ತಾನೆ. ಅವನಿಗೆ ಶಾಪ ಇದ್ದದ್ದೇ ಅದು, ಬಾಣ ತಾಗಿ ನಿನ್ನ ದೇಹಾಂತ್ಯವಾಗ್ತದೆ ಅಂತ. ಆ ಸಂದರ್ಭದಲ್ಲಿ ವಿಪರೀತ ನೋವನ್ನು ಅನುಭವಿಸ್ತಾ ಇದ್ದ ಕೃಷ್ಣ ಒಂದು ಬಾರಿ ಯೋಚನೆ ಮಾಡ್ತಾನೆ, ಇಡೀ ತನ್ನ ಜೀವನದ ಪಥ ಹೇಗೆ ಸಾಗಿ ಬಂದಿದೆ ಅಂತ. ಸ್ಮೃತಿ ಪಟದಲ್ಲಿ ಅನೇಕ ಘಟನೆಗಳು ಸ್ಮರಣೆಗೆ ಬರ್ತವೆ. ಒಂದೊಂದು ಘಟನೆ ಮನಸ್ಸಿಗೆ ಬಂದ ಹಾಗೆ ಆ ವ್ಯಕ್ತಿತ್ವ ಅವನ ಎದುರಿಗೆ ಬಂದು ಆ ವ್ಯಕ್ತಿತ್ವದ ಪ್ರಕಟಗೊಳ್ಳುತ್ತದೆ. ಕರ್ಣ ಬರ್ತಾನೆ, ಕುಂತಿ ಬರ್ತಾಳೆ, ಮಧ್ಯದಲ್ಲಿ ಯಶೋದೆ ಬರ್ತಾಳೆ. ಅನೇಕ ವರ್ಷಗಳ ನಂತರ ಯಶೋದೆಯನ್ನು ಕೃಷ್ಣ ಆ ಸಂದರ್ಭದಲ್ಲಿ ಎದುರಿಗೆ ಕಾಣ್ತಾ ಇದ್ದಾನೆ. ಯಶೋದೆ ಕೃಷ್ಣನನ್ನು ನೋಡಿದ ತಕ್ಷಣ ಹೇಳ್ತಾಳೆ, ಎಷ್ಟು ವರ್ಷ ಆಯ್ತು ಕೃಷ್ಣ ನಿನ್ನನ್ನು ನೋಡದೆ, ಬಹಳ ದುಃಖ ಆಗ್ತಾ ಇದೆ, ಎಷ್ಟು ಬೆಳೆದು ನಿಂತಿದ್ದೀಯಾ ಅಂತ. ಅವಳ ದುಃಖವನ್ನು ಅರ್ಥೈಸಿಕೊಂಡ ಕೃಷ್ಣ ಹೇಳ್ತಾನೆ, ನನ್ನ ದೇಹಾಂತ್ಯವಾಗ್ತದೆ, ಆದರೆ ಚಿಂತೆ ಮಾಡಬೇಡ ಯಶೋದೆ, ಮುಂದಿನ ಜನ್ಮದಲ್ಲಿ ಮತ್ತೆ ಶ್ರೀನಿವಾಸನಾಗಿ ನಾನು ಜನ್ಮ ಎತ್ತುತ್ತೇನೆ, ಮತ್ತೆ ನಿನ್ನ ಮಗನಾಗಿ ಹುಟ್ಟುತ್ತೇನೆ. ಯಶೋದೆಯಾಗಿ ನೀನು ಎಲ್ಲ ತಾಯಂದಿರು ಅಲ್ಲಲ್ಲಿ ಅಲ್ಲಲ್ಲಿ ನನ್ನ ವಿವಾಹ ಕಲ್ಯಾಣೋತ್ಸವವನ್ನು ಕಾಣುವಂತಹ ಸಂದರ್ಭವನ್ನು ನಾನು ಸೃಷ್ಟಿ ಮಾಡಿಬಿಡ್ತೇನೆ ಅಂತ ಯಶೋದೆಯ ಭಾವನೆಗಳನ್ನು ಅರ್ಥೈಸ್ತಾನೆ ಕೃಷ್ಣ. ಯಶೋದೆ ಹೇಳ್ತಾಳೆ, ಕೃಷ್ಣ ನಿನ್ನ ಮದುವೆಯನ್ನು ನನಗೆ ನೋಡ್ಲಿಕ್ಕೆ ಆಗ್ಲಿಲ್ಲ ಅಂತ. ಯಶೋದೆ ಕೃಷ್ಣನ ಮದುವೆಯನ್ನು ನೋಡಿರ್ಲಿಲ್ಲ, ನನ್ನ ಮದುವೆಯನ್ನು ಈ ಜನ್ಮದಲ್ಲಿ ನೋಡ್ಲಿಲ್ಲ, ಆದರೆ ಮುಂದಿನ ಜನ್ಮದಲ್ಲಿ ಬಕುಳ ಮಾಲಿಕೆಯಾಗಿ ನೀನು ನನ್ನ ಕಲ್ಯಾಣೋತ್ಸವವನ್ನು ಬೇರೆ ಬೇರೆ ಭಾಗದಲ್ಲಿ ಜನರು ಸಂಘಟಿಸ್ತಾ ಹೋಗ್ತಾರೆ, ಆ ಸಂದರ್ಭದಲ್ಲಿ ನೀನು ಕಾಣ್ಲಿಕ್ಕಿದ್ದೀಯಾ ಅಂತ. ಇವತ್ತು ಮಾತಾ ಭಗಿನಿಯರು ಯಶೋದೆಯ ರೂಪದಲ್ಲಿದ್ದುಕೊಂಡು ಈ ಕಲ್ಯಾಣ ಮಹೋತ್ಸವದಲ್ಲಿ ಸಾಕ್ಷೀಭೂತರಾಗ್ತಾ ಇದ್ದೀರಿ ಅನ್ನುವಂಥದ್ದನ್ನು ನೆನಪಿಸಿಕೊಡ್ತಾ, ಇಲ್ಲಿನ ಈ ಕಾರ್ಯಕ್ರಮ ಅನೇಕ ವರ್ಷಗಳ ತಪಸ್ಸಿನ ಫಲ ಇದು. ಇಲ್ಲಿನ ಕಾರ್ಯಕ್ರಮದ ಹಿಂದೆ ದುಡಿಯುವಂತಹ ಈ ಕಾರ್ಯಕ್ರಮದ ಯುವ ಶಕ್ತಿಗಳು, ಇಲ್ಲಿನ ಭಜಕ ತಂಡದವರು ಕೇವಲ ಐತಿಹಾಸಿಕವಾದ 6 ದಿನದಲ್ಲಿ ನಡಗ್ರಾಮದ 640 ಮನೆಗಳನ್ನು ಇಲ್ಲಿನ ಮಕ್ಕಳು ಮತ್ತು ಮಹಿಳೆಯರು ಜೊತೆಯಲ್ಲಿ ಭಜಕರ ತಂಡ ಹೋಗಿ ನೃತ್ಯ ಭಜನೆಯ ಮೂಲಕ ಪ್ರತಿ ಮನೆಗೆ ಆಮಂತ್ರಣ ಕೊಡುವಂತಹ ಕಾರ್ಯಕ್ರಮ ಇಡೀ ತಾಲೂಕಿಗೆ ಒಂದು ಮೇಲ್ಪಂಕ್ತಿಯನ್ನು ಹಾಕಿಕೊಟ್ಟಿತ್ತು ಅಂತ ಹೇಳುವಂಥದ್ದನ್ನು ಈ ಸಂದರ್ಭದಲ್ಲಿ ನೆನಪಿಸಬೇಕು. ಕಡಿಮೆ ಸಂಖ್ಯೆಯ ಭಕ್ತರು ಹೋದಲ್ಲ, ಪ್ರತಿ ಮನೆಗೆ 50ಕ್ಕಿಂತಲೂ ಮಿಕ್ಕ ಸಂಖ್ಯೆಯ ಭಜಕರು ಹೋಗಿ ಪ್ರತಿ ಮನೆಗೆ, ಅರ್ಥಾತ್ ನಡಗ್ರಾಮದ ಯಾವ ಮನೆಗೂ ಆಮಂತ್ರಣ ತಲುಪಲಿಲ್ಲ ಅಂತ ಆಗ್ಲೇ ಇಲ್ಲ. ಈ ಹಿನ್ನೆಲೆಯಲ್ಲಿ ನಿನ್ನೆ ಸಹಸ್ರ ಸಹಸ್ರ ಸಂಖ್ಯೆಯಲ್ಲಿ ಸೇರಿದಂತಹ ಭಕ್ತರ ಮೆರವಣಿಗೆ, ಇವತ್ತು ಸಂಜೆಯ ವೇಳೆಗೆ ನಡೆದಂತಹ ಮೆರವಣಿಗೆ, ಇವತ್ತು ಮಧ್ಯಾಹ್ನದ ಕಾರ್ಯಕ್ರಮ ಎಲ್ಲದಕ್ಕೂ ಮುಕುಟಪ್ರಾಯವಾಗಿ ಅಲ್ಲಿನ ಅರ್ಚಕರು ನಾವು ಗಮನಿಸಿರ್ಬೋದು, ಡಾಕ್ಟರ್ ತನುಜಾ ವಿಷ್ಣುವರ್ಧನ್ ಅವರು ಬಹಳ ಭಾವನಾತ್ಮಕವಾಗಿ ಬೆಳಗಿನ ಪ್ರಾತಃ ಕಾಲದಲ್ಲಿ ಉಲ್ಲೇಖ ಮಾಡಿದರು. ಬಹಳ ಶ್ರೇಷ್ಠ ಸಂಸ್ಕೃತ ವಿದ್ವಾಂಸರು ಹೌದು. ಅನೇಕ ಸ್ಥಳಗಳಲ್ಲಿ ಇಂತಹ ಕಾರ್ಯಕ್ರಮ ನಡೀತದೆ. ಆದರೆ ಇಲ್ಲಿನ ಕಾರ್ಯಕ್ರಮದ ವಿಶೇಷತೆ ಏನು ಅಂತ ಕೇಳಿದ್ರೆ, ಇಲ್ಲಿನ ಸಾರ್ವಜನಿಕ ಬಂಧುಗಳು ಸೇರಿ ಶ್ರೀನಿವಾಸನಿಗೆ ಅತ್ಯಂತ ಪ್ರಿಯವಾಗಿರುವಂತಹ ವಿಷ್ಣು ಸಹಸ್ರನಾಮವನ್ನು ನೂರಾರು ಸಂಖ್ಯೆಯ ಭಕ್ತರು ಸೇರಿಕೊಂಡು ನೀವು ಪಠನ ಮಾಡಿದ್ದೀರಲ್ಲ, ಅದರ ಪ್ರಭಾವ ಎಷ್ಟಾಗಿದೆ ಅಂತ ಕೇಳಿದ್ರೆ, ನಾನು ಮಾಡುವಂತಹ ಒಂದೊಂದು ಅಲಂಕಾರವು ಅದು ಅವನಿಗೆ ಸಾಕಾಗುವುದಿಲ್ಲ ಅನ್ನುವ ರೀತಿಯಲ್ಲಿ ಆ ಅನುಭವ ನನಗಿಲ್ಲಿ ಆಗ್ತಾ ಇದೆ. ಇಲ್ಲಿನ ಕಾರ್ಯಕ್ರಮ ಅತ್ಯಂತ ಶ್ರೇಷ್ಠ ಮಟ್ಟದ್ದು ಅನ್ನುವಂಥದ್ದನ್ನು ಆ ಅರ್ಚಕರು ಉಲ್ಲೇಖ ಮಾಡಿರುವಂಥದ್ದನ್ನು ನೆನಪಿಸಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಜೊತೆಯಲ್ಲಿ ಈ ಕಾರ್ಯಕ್ರಮದ ಹಿಂದೆ ದುಡಿದಂತಹ ಎಲ್ಲ ಪದಾಧಿಕಾರಿಗಳು, ಎಲ್ಲ ಯುವ ಕಾರ್ಯಕರ್ತರು, ಇಲ್ಲಿನ ಶಕ್ತಿಯ ಯುವ ಕಾರ್ಯಕರ್ತರು ಮತ್ತು ಮಹಿಳೆಯರು, ಜೊತೆಯಲ್ಲಿ ಮಕ್ಕಳು, ಎಲ್ಲ ಕಾರ್ಯಕರ್ತರಿಗೂ ಅಧ್ಯಕ್ಷನ ನೆಲೆಯಲ್ಲಿ ಒಂದು ವಂದನೆಗಳನ್ನು ಈ ಸಂದರ್ಭದಲ್ಲಿ ಸಲ್ಲಿಸ್ತಾ ಮತ್ತೆ ಮಾತನಾಡಲಿಕ್ಕೆ ನನಗೆ ಈ ವೇದಿಕೆಯಲ್ಲಿ ಅವಕಾಶ ಇಲ್ಲ. ಈ ಹಿನ್ನೆಲೆಯಲ್ಲಿ ಈ ಎಲ್ಲ ಗಣ್ಯಾತಿ ಗಣ್ಯರನ್ನು ಮತ್ತೆ ನಿಮ್ಮೆಲ್ಲರನ್ನು ಮಗದೊಮ್ಮೆ ಪ್ರೀತಿಪೂರ್ವಕವಾಗಿ ಸ್ವಾಗತಿಸ್ತಾ, ಈ ಕಾರ್ಯಕ್ರಮಕ್ಕೆ ನನ್ನ ಗುರುಗಳು, ಮಾರ್ಗದರ್ಶಕರು ಆಗಿರುವ ಡಾಕ್ಟರ್ ಸತೀಶ್ ಚಂದ್ರ ಸರ್ ಇವರು ಆಗಮಿಸಿದ್ದಾರೆ. ದಯವಿಟ್ಟು ವೇದಿಕೆಗೆ ಬರಬೇಕು ಅಂತ ಹೇಳಿ ಅವರನ್ನು ವಿನಮ್ರವಾಗಿ ವಿನಂತಿಸ್ತಾ ಇದ್ದೇನೆ. ಸರ್, ಬರಬೇಕು.